ಇದು ಶೈವ ಸಂಸ್ಕೃತಿಯ ಶೈವ ಸಂಪ್ರದಾಯದ ಒಂದು ಕುಣಿತ ಆಗಿರುವಂಥದ್ದು. ನಮ್ಮ ಆ ಶಿವ ದಕ್ಷ ಬ್ರಹ್ಮನನ್ನ ಸಂಹರಿಸುವಂತಹ ಬಗೆಯನ್ನ ವಿವರಿಸುವಂತಹ ಒಂದು ಕಲಾ ಪ್ರಕಾರ ವೀರಗಾಸೆ. ಚಾಲುಕ್ಯರ ಕಾಲದಿಂದಲೂ ಕೂಡ ಅಸ್ತಿತ್ವದಲ್ಲಿದ್ದಂತಹ ಕಲಾ ಪ್ರಕಾರ ವೀರಗಾಸೆ. ವಿಜಯನಗರ ಸಾಮ್ರಾಜ್ಯ ಕಾಲದಿಂದಲೂ ಕೂಡ ಬೆಳಕಿಗೆ ಇದ್ದಂತಹ ಕಲಾ ಪ್ರಕಾರ ಈ ಒಂದು ವೀರಗಾಸೆ ಎಂದು ಶಿವಮೊಗ್ಗ, ತುಮಕೂರು, ಚಿತ್ರದುರ್ಗ, ಧಾರವಾಡ ಹಾಗೂ ಬಳ್ಳಾರಿಯ ಸಾಕಷ್ಟು ಭಾಗಗಳಲ್ಲಿ ಕಂಡುಬರುವಂತಹ ಕರ್ನಾಟಕದ ಹೆಮ್ಮೆಯ ಕಲೆ, ಕುಣಿತಗಳಲ್ಲೇ ಶ್ರೇಷ್ಠ ಕುಣಿತ.
ಪರಮಾತ್ಮನ ನೇತ್ರದಿಂದ ಉದ್ಭವಿಸಿದ ಖಂಡಿತನೇ ಶ್ರೀರುದ್ರನು ನಾನೆಂದು ಹೇಳಿ ದಕ್ಷ, ನನ್ನ ತಂದೆಗೆ ಬರಬೇಕಾದಂತಹ ಭಾಗದ ಹವಿರ್ಭಾಗವನ್ನು ನೀಡಲ ಎಂದು ಕೇಳಲು.
ಆಗಲ ದಕ್ಷ ಬ್ರಹ್ಮಣ, ಲೇ ಶ್ರೀ ವೀರಭದ್ರನೇ, ಆ ಬೂದಿ ಬಡಕರಿಗೆ ಮಗನಂತ ನಿನಗಾದರೂ ಸರಿ, ನಿನ್ನ ತಂದೆಯಾದರಿಗೂ ಸರಿ, ಬೀದಿಲಿ ಹೋಗುವ ಭಿಕ್ಷಕನಿಗಾದರೂ ಕೊಟ್ಟೇನು, ಆದ್ರೆ ನಿನಗೆ ಮಾತ್ರ ರುದ್ರಭೂತ ಆವಿರ್ಭಾಗವನ್ನು ಕೊಡುವುದಿಲ್ಲ ಒಂದು ಹೇಳು.
ಈ ಮಾತನ್ನು ಕೇಳಿದ ವೀರಭದ್ರನ ಗುಡುಗುಡಿಸಿ ಹಾರ್ಪಟಿಸ. ತನ್ನ ಕರಗಸ ಕತ್ತಿಯನ್ನು ತೆಗೆದು ಆ ದಕ್ಷನ ರುಂಡವನ್ನು ಚರಚರನ ಹಾಕಿದ ಅಗ್ನಿಗೆ ಆಹುತಿಯನ್ನು ಕೊಡ್ತಿರು. ದೇವ
ಆಗಲ ದಕ್ಷಿಣ ಹೆಂಡತಿ ಅಂತ ಪ್ರಸೂತಾದೇವಿ ಬಂದು ಶ್ರೀ ವೀರಭದ್ರನ ಪಾದ ಕೆರಗಿ, ಸ್ವಾಮಿ ಶ್ರೀ ವೀರಭದ್ರ ದೇವರೇ, ನನ್ನ ಬಲಿಯನ್ನು ಬದುಕಿಸಬೇಕೆಂದು ಪಾದ ಕೆರಗಲು.
ದೇವ, ಆವಾಗಲ ಈ ಮಾತನ್ನು ಕೇಳಿದ ಪರಮಾತ್ಮನು, ದೇವ, ಆ ಕುರಿತಲೆಯನ್ನು ದಕ್ಷನಿಗೆ ನೀಡಿ ಮರಳಿ ಜೀವದಾನವನ್ನು ಕೊಟ್ಟು ಕೈಲಾಸಕ್ಕೆ ತಿರುಳಿದನಪ್ಪ ದೇವ ನರಸಿಂಹನಿಗೆ.
ವೀರಭದ್ರನ ಕುಣಿತ, ಈ ಒಂದು ಕುಣಿತವನ್ನ ಮಾಡಿರುವಂತಹ ನಮ್ಮೆಲ್ಲ ಅದ್ಭುತ ಕಲಾವಿದರಿಗೆ ನಿಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆಯ ಮುಖಾಂತರ ಧನ್ಯವಾದಗಳನ್ನು ಸಲ್ಲಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ.